Hi friends, welcome to my channel. ನಾನಿವತ್ತು ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾಕಂದರೆ ಇವಾಗ ಆಲ್ರೆಡಿ ನವರಾತ್ರಿ ಸ್ಟಾರ್ಟ್ ಆಗಿದೆ. ಡೈಲಿ ಒಂದೊಂದು ಅಲಂಕಾರ ಇರುತ್ತೆ. ಹಾಗಾಗಿ ನಾನಿವತ್ತು ಫ್ರೈಡೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಮತ್ತು ನಾನು ಕೂಡ ಇವತ್ತು ದೀಪಾರತಿ ಮಾಡಬೇಕಿತ್ತು, ಹಾಗಾಗಿ ಬಂದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಸೊ ಪಕ್ಕದಲ್ಲಿ ಫಂಕ್ಷನ್ಸ್ ಕೂಡ ನಡೀತಾ ಇದೆ. ಇಲ್ಲಿ ನವರಾತ್ರಿ ಮುಗಿಯೋವರೆಗೂ ಫಂಕ್ಷನ್ಸ್ ನಡೀತಾನೆ ಇರುತ್ತೆ. ಅಂದರೆ ಡೈಲಿ ಇಲ್ಲಿ ಒಬ್ಬರು ಸೆಲೆಬ್ರಿಟೀಸ್ ಮತ್ತು ಹೋಮಗಳೆಲ್ಲ ನಡೀತಾ ಇರುತ್ತೆ. ಸೊ ನಾವೀಗ ದೇವಸ್ಥಾನದ ಒಳಗಡೆ ಬಂದ್ವಿ. ಅಲ್ಲಿ ಕಾಲು ತೊಳ್ಕೊಂಡು ನಾವು ತ್ರಿಶೂಲದ ಹತ್ರ ಬಂದ್ವಿ. ತ್ರಿಶೂಲದ ಹತ್ರ ಬಂದು ಕೈ ಮುಕ್ಕೊಂಡು, ಸೊ ಅಲ್ಲಿ ಪೂಜೆಗಳೆಲ್ಲ ಇತ್ತು. ಅಲ್ಲೆಲ್ಲ ಸಣ್ಣ ಮಾಡಿಕೊಂಡು ನಾವು ದೀಪಾರತಿ ಮಾಡಬೇಕಿತ್ತಲ್ಲ, ಹಾಗಾಗಿ ಅಲ್ಲಿ ಎಲ್ಲಿ ಸ್ಪೇಸ್ ಇರುತ್ತೋ ಅಲ್ಲಿ ಕುತ್ಕೊಂಡು ನಾವು ದೀಪಾರತಿನ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ವಿ. ಸೊ ಮನೆಯಿಂದ ಸಾಮಾನುಗಳೆಲ್ಲ ತೊಗೊಬರ್ಬೇಕು. ಯಾವ ರೀತಿ ನೀವು ಪೂಜೆ ಮಾಡ್ತೀರಾ, ದೀಪದಾರತಿ ಆಗಿರ್ಬೋದು, ಬೆಲ್ಲದಾರತಿ ಆಗಿರ್ಬೋದು, ಅಥವಾ ನಿಂಬೆಹಣ್ಣು ಆರತಿ ಆಗಿರ್ಬೋದು, ಯಾವುದು ನೀವು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಸೊ ಅದನ್ನು ನೀವು ಆರತಿನ ತೊಗೊಬರ್ಬೇಕಾಗುತ್ತೆ. ಸೊ ಬಂದು ಸಾಮಾನುಗಳೆಲ್ಲ ಇಲ್ಲಿ ನೀವು ದೇವರನ್ನು ಬೇಡ್ಕೊಂಡು ನೀವು ಆರತಿಗೆ ಅಲಂಕಾರನ ಮಾಡ್ಕೋಬೇಕಾಗುತ್ತೆ. ನಾನಿವತ್ತು ಬೆಲ್ಲದ ಆರತಿ ಮಾಡೋಣ ಅಂತ ನಾನಿವತ್ತು ಬೆಲ್ಲದ ಅಚ್ಚುಗಳೆಲ್ಲ ತೊಗೊಬಂದು ಸೊ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಫ್ರೈಡೇ ಆಗಿರೋದ್ರಿಂದ ಬೆಲ್ಲದ ಆರತಿ ಈವ್ನಿಂಗ್ ಟೈಮ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಮತ್ತು ನಾವು ಅಂದ್ಕೊಂಡಿದ್ದಾಗುತ್ತೆ ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಮತ್ತು ನಿಮಗೆ ಪೂಜೆ ಎಲ್ಲ ಮಾಡೋದಕ್ಕೆ ಇಲ್ಲಿ ಐಟಮ್ ಸಿಗುತ್ತೆ. ಬೆಲ್ಲದ ಆರತಿಗಾಗಲಿ ಅಥವಾ ನಿಂಬೆಹಣ್ಣು ಆರತಿಗಾಗಲಿ ಎಲ್ಲದಕ್ಕೂ ನಿಮಗೆ ಇಲ್ಲೇ ಐಟಮ್ ಸಿಗುತ್ತೆ. ದೇವಸ್ಥಾನದ ಮುಂದೆಗಡೆ ನಿಮಗೆ ಐಟಮ್ ಎಲ್ಲ ಇರುತ್ತೆ. ಎಲ್ಲ ಒಳಗಡೆ ಬಂದರೂ ಕೂಡ ನಿಮಗೆ ಐಟಮ್ಸ್ ಎಲ್ಲ ಸಿಗುತ್ತೆ. ಬಟ್ ಇಲ್ಲಿ ಸ್ವಲ್ಪ ಬೆಲೆ, ಅಂದರೆ ಒಂದೊಂದು ನಿಂಬೆಹಣ್ಣು 10 10 ರುಪೀಸ್ ಇರುತ್ತೆ. ಹಾಗಾಗಿ ನಾನು ಪ್ರತಿ ಸಲ ಬಂದಾಗಲೂ ಅಷ್ಟೇ ನಾನು ಮನೆಯಿಂದನೇ ಐಟಮ್ಗಳನ್ನ ತೊಗೊಬರ್ತೀನಿ. ತೊಗೊಬಂದು ನಾವು ಇಲ್ಲಿ ರೆಡಿ ಮಾಡ್ಕೋಬೇಕು. ಸೊ ಮತ್ತು ನೀವು ಯಾವುದೇ ದೀಪದಾರತಿ ಮಾಡಿದ್ರು ಅಷ್ಟೇ ಇಲ್ಲೇ ಬಂದು ರೆಡಿ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಬಂದು ರೆಡಿ ಮಾಡಿಕೊಂಡ್ರೇ ಬೆಟರು. ಯಾಕಂದರೆ ನಾವು ಇಲ್ಲಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಈಡೇರಿಕೆಗಳನ್ನ ಕೋರಿಕೆಗಳನ್ನ ಬೇಡಿಕೊಂಡು ನಂತರ ನಾವು ದೀಪದ ಅಲಂಕಾರಗಳನ್ನ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನಿಮಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಜಾಗನೂ ಕೂಡ ಕೊಡ್ತಾರೆ. ಸೊ ನಾವಿಲ್ಲೇ ತ್ರಿಶೂಲದ ಹತ್ರ ಕೂಡ ಮಾಡ್ಕೋಬೋದು. ತುಂಬ ರಶ್ ಇದ್ದರೆ ಒಳಗಡೆ ಅಲ್ಲೊಂದು ಚೌಟ್ರಿ ಇದೆ, ಅಲ್ಲಿ ಕೂಡ ನೀವು ಹೋಗಿ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ನಮ್ಮದು ಎಲ್ಲ ದೀಪದ ಅಲಂಕಾರ ಎಲ್ಲ ಆಯಿತು. ಸೊ ನಾವೀಗ ಸ್ವಲ್ಪ ಕ್ಯೂ ಇರೋದ್ರಿಂದ ನಾವು ಈಗ ಕ್ಯೂಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಟಿಕೆಟ್ ಕೂಡ ಇದೆ. ಒಬ್ಬೊಬ್ಬರಿಗೆ 200, 100 ಆ ಥರ ಎಲ್ಲ ಇರುತ್ತೆ. ನಾವು ಪ್ರತಿ ಸಲ ಬಂದಾಗಲೂ ನಾವು ಕ್ಯೂವಲ್ಲೇ ಹೋಗ್ತೀವಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಎಲ್ಲ ರಶ್ ಇದೆ ಒಳಗಡೆ ಅಂತ. ಇಲ್ಲಿಂದ ನಾವು ಹೋಗ್ಬೇಕಾಗುತ್ತೆ. ಮತ್ತು ನೀವು ದೇವಸ್ಥಾನದ ಮುಂಭಾಗ ಇದು. ನಾವು ಆಲ್ರೆಡಿ ಇಲ್ಲಿಗೆ ಬಂದಿದ್ವಿ, ಹಾಗಾಗಿ ಇಲ್ಲಿ ಹಾಗೆ ಸುಮ್ಮನೆ ವೀಡಿಯೋ ಮಾಡಿದೆ. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ ಈ ದೇವಸ್ಥಾನದ ಪ್ರಧಾನ ಅರ್ಚಕರವರು. ಸೊ ಅವ್ರ ಫೋಟೋ ಸರಿಯಾಗಿ ತೆಗಿಯೋಕ್ಕಾಗಲಿಲ್ಲ, ಹಾಗಾಗಿ ಕ್ಯೂವಲ್ಲಿರೋದ್ರಿಂದ ಹೋಗ್ತಾ ಇದ್ದೀವಿ. ಸೊ ಇದೆಲ್ಲ ಆದಮೇಲೆ ನಾವು ದೀಪದಾರತಿ ಎಲ್ಲ ಮಾಡಿ ಹೊರಗಡೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ತುಂಬ ಮಳೆ ಅಂದರೆ ಮಳೆ ಬರ್ತಾಯಿತ್ತು. ಸೊ ನಾನು ಒಳಗಡೆ ಫೋಟೋ ಎಲ್ಲ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಅಲೋ ಇರೋದಿಲ್ಲ ಯಾವುದೇ ರೀತಿ ಫೋಟೋ ವೀಡಿಯೋ ಮಾಡೋದಕ್ಕೆ. ನಾನು ಹೊರಗಡೆ ಬಂದಾಗಷ್ಟೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಮತ್ತು ತ್ರಿಶೂಲದ ಹತ್ರ ಬಂದು ದೇವ್ರಿಗೆ ಮತ್ತೆ ಕೈ ಮುಕ್ಕೊಂಡು ಅಲ್ಲಿ ದೀಪ ಇಡೋದಕ್ಕೆ ಜಾಗ ಇರುತ್ತೆ, ಅಲ್ಲಿ ಇಟ್ಟು ನಾವು ಹೊರಗಡೆ ಬಂದ್ವಿ ಪ್ರಸಾದ ಇಸ್ಕೊಂಡು. ಮತ್ತು ಟೈಮ್ ಆಗಿರೋದ್ರಿಂದ ಅಲ್ಲಿ ಫಂಕ್ಷನ್ ನಡೀತಾ ಇತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.